ಮಹಾಭಾರತ ಅಂತ ಕೇಳಿದಾಗ ಜನರ ಮನಸ್ಸಿನಲ್ಲಿ ಮೊದಲೇ ಬರುವ ಹೆಸರುಗಳು ಕೃಷ್ಣ, ಅರ್ಜುನ, ಭೀಮ ಮತ್ತೆ ದುರ್ಯೋಧನ. ಆದರೆ ಇವೆಲ್ಲರ ಮುಂದು ಹಿಂದು ನಿಲ್ಲುವ ಒಬ್ಬ ದೊಡ್ಡ ವ್ಯಕ್ತಿ ಇದ್ದ, ಅವನೇ ದ್ರೋಣಾಚಾರ್ಯ. ವಹ ಒಬ್ಬ ಮಹಾನ್ ಗುರುವೂ ಹೌದು, ಒಬ್ಬ ಮಹಾನ್ ಯೋಧವೂ ಹೌದು. ಆದರೆ ಅವನ ಮನಸ್ಸಿನೊಳಗೆ ಎರಡು ಮುಖ. ಒಂದರಲ್ಲಿ ಧರ್ಮ, ಇನ್ನೊಂದರಲ್ಲಿ ಅಹಂಕಾರ, ಪಶ್ಚಾತ್ತಾಪ, ದ್ರೋಹ. ಈ ಕತೆ ಅವನು ಮಾಡಿದ ದ್ರೋಹಗಳ ನಿಜ ಸ್ವರೂಪ ಮತ್ತು ಯಾಕೆ ಇಂದಿಗೂ ಅವನ ಹೆಸರನ್ನ ಜನರು ವಿವಾಹದ ಜೊತೆಗೆ ನೆನಪಿಸಿಕೊಳ್ತಾರೆ ಅನ್ನೋದರ ಬಗ್ಗೆ ಮಾತ್ರ. ದ್ರೋಣ ಬಾಲ್ಯದಲ್ಲಿ ಬಡವ. ಅವನ ತಂದೆ ಋಷಿ. ಆದರೆ ಜೀವನ ಸರಳವಾಗಿರಲಿಲ್ಲ. ಆ ಮಗು ಆ ಮಗು ಬಹಳ ಬುದ್ಧಿವಂತ. ಯುದ್ಧ ಶಾಸ್ತ್ರ ಮತ್ತು ವೇದ ಧನುರ್ವೇದಗಳಲ್ಲಿ ಹುಟ್ಟುನಿಂದಲೇ ಆಸಕ್ತಿ. ಅವನ ಬಾಲ್ಯದ ಗೆಳೆಯ ದ್ರುಪದ. ದ್ರುಪದ ದೊಡ್ಡ ರಾಜಕುಮಾರ. ಆ ಸಮಯದಲ್ಲಿ ಇಬ್ಬರು ಚೆನ್ನಾಗಿ ಆಡ್ತಾ ಮಾತನಾಡ್ತಾ ಒಂದೇ ಮನಸ್ಸು ಇದ್ದರು. ಒಂದ್ರೋಜು ದ್ರುಪದನ ಮಾತು, ನಾವು ದೊಡ್ಡವರೇ ಆದಾಗ ನನ್ನ ರಾಜ್ಯದ ಅರ್ಧ ನಿನಗೂ ಕೊಡ್ತೀನಿ ಅಂತ ಹೇಳ್ತಾನೆ. ದ್ರೋಣ ಇದನ್ನು ಹೃದಯದಲ್ಲಿ ಕಟ್ಟಿಟ್ಟ ಬುತ್ತಿ ಮಾಡಿಕೊಂಡ. ಆದರೆ ಬದುಕು ಬದಲಾಗ್ತಾ ಹೋದರೂ ಒಬ್ಬ ರಾಜ ಇನ್ನೊಬ್ಬ ಬಡ ಋಷಿಯ ಮಗ ಆಗಿದ್ದ. ದ್ರೋಣ ದೊಡ್ಡವನಾದ ಮೇಲೆ ಮದುವೆಯಾದ. ಪತ್ನಿ ಕೃಷಿ, ಕೃಪಾಚಾರ್ಯನ ತಂಗಿ, ಮಗ ಅಶ್ವತ್ಥಾಮ. ಮಗನ ಮೇಲೆ ತುಂಬಾ ಪ್ರೀತಿ, ಆದರೆ ಮನೆ ಸ್ಥಿತಿ ಹಂಚಿಕೊಳ್ಳೋ ಹಾಗಿಲ್ಲ. ಒಮ್ಮೆ ಅಶ್ವತ್ಥಾಮ ಹಾಲು ಕುಡಿಯೋದಿಲ್ಲ ಹಾಲು ಕುಡಿಯೋದಿಲ್ಲ ಅಂತ ಕಣ್ಣೀರು ಹಾಕ್ತಾ ಇದ್ದ. ಹಾಲಿನ ಸವಿಯೇ ಗೊತ್ತಿಲ್ಲ ಗೊತ್ತಿಲ್ಲದ ಮಗನಿಗೆ ನೋವಾಗ್ತಿತ್ತು. ದ್ರೋಣರ ಹೃದಯ ಕರಗ್ತಿತ್ತು. ಆ ಕ್ಷಣದಲ್ಲಿ ಅವನು ನಿರ್ಧರಿಸಿದ, ನಾನು ಬದುಕಿನಲ್ಲಿ ಏನೇ ಬೇಕಾದರೂ ಮಾಡ್ತೀನಿ, ಆದರೆ ಮಗನ ಮುಂದೆ ಬಡವನಾಗಿ ತೋರಿಸ್ತಾ ಇರಲ್ಲ ಅಂತ ನಿರ್ಧಾರ ಮಾಡ್ತಾನೆ. ಆ ಭಾವನೆ ನಂತರ ಅವನ ಮಾಡಿದ ಅನ್ಯಾಯಗಳಿಗೆ ಕಾರಣವಾಗುತ್ತೆ. ದ್ರೋಣ ದ್ರುಪದನ ಬಾಲ್ಯದ ಮಾತು ನೆನಪಿಸಿಕೊಂಡ. ರಾಜ್ಯದ ಅರ್ಧ ಕೊಡುತ್ತೇನೆ ಅಂದಲ್ಲವೇ? ಅದಕ್ಕೆ ಅವನು ತನ್ನ ಹಳೆಯ ಗೆಳೆಯನ ಬಳಿ ಹೋದ. ಆದ್ರೆ ದ್ರುಪದ, ರಾಜನಿಗೆ ಬಡವನು ಸ್ನೇಹಿತರೆ, ನಾವಿಬ್ಬರು ಮಕ್ಕಳಾಗಿದ್ದೆವು, ಅದು ಬೇರೆ, ಈಗ ನಾನು ರಾಜ, ನೀನು ಏನು ಅಂತ ಕೇಳ್ತಾನೆ. ಒಂದೇ ಮಾತು ದ್ರೋಣನ ಮನಸ್ಸು ಸಂಪೂರ್ಣವಾಗಿ ಮುರಿದು ಹಾಕಿತು. ಆ ದಿನದಿಂದ ದ್ರೋಣ ನಿರ್ಧರಿಸಿದ, ಈ ದ್ರುಪದನಿಗೆ ನಾನು ಪ್ರತೀಕಾರ ಮಾಡ್ತೀನಿ ಅಂತ. ಇದರಿಂದ ದ್ರೋಹದ ಬೀಜ ಮೊಳಕೆಯೊಡೆಯಿತು. ದ್ರೋಣ ತನ್ನ ಕೋಪ, ನೋವು, ಹಂಬಲಗಳನ್ನ ಎಲ್ಲವನ್ನ ಒಳಗಿರಿಸಿಕೊಂಡು ಹಸ್ತಿನಾಪುರಕ್ಕೆ ಹೋದ. ಅಲ್ಲಿ ಅವನಿಗೆ ದೊರೆಯೋ ಒಬ್ಬನೇ ಸಹಾಯ ಭೀಷ್ಮ. ಭೀಷ್ಮ ಅವನ ಸಾಮರ್ಥ್ಯ ನೋಡಿದ. ಕೇವಲ ಕೆಲವು ನಿಮಿಷದಲ್ಲಿ ದ್ರೋಣ ತನ್ನ ಕಲೆ ತೋರಿದ. ಆದರೆ ಅದೇ ದಿನ ದ್ರೋಣ ನೇಮಕನಾದ ಕುರು ರಾಜರ ಅಧಿಕೃತ ಗುರು ಎಂದು. ದ್ರೋಣ ತರಬೇತಿಗೂ ಶುರು ಮಾಡಿದ.
ಭೀಮ, ದುರ್ಯೋಧನ, ಯುಧಿಷ್ಠಿರ, ನಕುಲ, ಸಹದೇವ ಎಲ್ಲರೂ ತರಬೇತಿಗೆ ಹಾಜರಾದರು. ಆದರೆ ಅವನ ಪ್ರಿಯ ಶಿಷ್ಯ ಯಾರು ಅಂತ ಗೊತ್ತಾ? ಅವನೇ ಅರ್ಜುನ. ಅರ್ಜುನ ಬಿಲ್ಲುಗಾರಿಕೆಯಲ್ಲಿ ಅದ್ಭುತ. ಅವನ ಸಾಧನೆಗಳನ್ನ ದ್ರೋಣ ತನ್ನದೇ ಯಶಸ್ಸು ಅಂತ ತೋರಿಸ್ತಿದ್ದ. ಪಕ್ಷಪಾತ ಅವನೊಳಗೆ ಹೂವಿನಂತೆ ಅರಳಿಕೊಂಡಿತ್ತು. ಏಕಲವ್ಯ ಕಾಡಿನೊಳಗೆ ಬೇಟೆಗಾರರ ಹಳ್ಳಿ. ಅವನ ಆಸೆ ದ್ರೋಣನಂತಹ ಮಹಾಗುರುವಿನ ಬಿಲ್ಲು ಕಲಿಯೋದು. ಒಂದಿನ ದ್ರೋಣನ ಬಳಿ ಬಂದು ಗೌರವದಿಂದ ನಮಸ್ಕರಿಸಿ ಕಲಿಸಲು ಕೇಳಿದ. ದ್ರೋಣ ಅವನ ಕಣ್ಣು ನೋಡಿ ಈತನನ್ನ ಕಲಿಸಿದರೆ ಅರ್ಜುನನಿಗೆ ಓವರ್ ಶ್ಯಾಡೋ ಆಗ್ತಾನೆ ಅಂತ ಅವನು ನಿರ್ಧರಿಸ್ತಾನೆ. ಆದ್ರೆ ಹೊರಗೆ ಹೇಳಿದ್ದೇನು ಅಂದ್ರೆ, ನೀನು ರಾಜ ಕುಲವಲ್ಲ, ನಿನಗೆ ಕಲಿಸಲು ಆಗಲ್ಲ ಅಂತ. ಏಕಲವ್ಯ ಬಿಚ್ಚರಂದ್ರ, ಆದ್ರೆ ಮನಸ್ಸು ನಿಲ್ಲಲಿಲ್ಲ. ಕಾಡಿನಲ್ಲಿ ದ್ರೋಣನ ಮಣ್ಣಿನ ಮೂರ್ತಿ ಮಾಡಿ ದಿನ ಪೂರ್ತಿ ಅಭ್ಯಾಸ ಮಾಡಿದ. ಕೆಲ ಸಮಯದಲ್ಲಿ ಅವನು ಅರ್ಜುನನಿಗಿಂತ ದೊಡ್ಡ ಯೋಧಾಗಿ ಬಿಟ್ಟ. ಒಂದೇ ದಿನ ಒಂದು ದಿನ ದ್ರೋಣ ಅರಣ್ಯಕ್ಕೆ ಹೋಗಿದ್ದಾಗ ಏಕಲವ್ಯನ ಅದ್ಭುತ ಬಿಲ್ಲುಗಾರಿಕೆಯಲ್ಲಿ ನೋಡಿದ. ಅವನ ಹೃದಯದಲ್ಲಿ ಒಂದು ಮಾತು, ನನ್ನ ಶಿಷ್ಯ ಅರ್ಜುನನಿಗಿಂತ ಇವನ ಕಲೆ ಹೆಚ್ಚು, ಇದನ್ನು ಒಪ್ಪಿಕೊಂಡರೆ ನಾನು ಅರ್ಜುನನಿಗೆ ಕೊಟ್ಟ ಮಾತೇನು ಅಂತ ಅವನು. ಆದ್ದರಿಂದ ದ್ರೋಣ ಒಂದು ಅತಿ ದೊಡ್ಡ ದ್ರೋಹ ಮಾಡಿದ. ನನಗೆ ಗುರುದಕ್ಷಿಣೆ ಬೇಕು, ನಿನ್ನ ಬಲಗೈ ಬೆರಳು ಕತ್ತರಿಸಿಕೊಡು ಅಂತ ಕೇಳಿದ. ಏಕಲವ್ಯ ಗುರುವನ್ನ ಗಾಢವಾಗಿ ನಂಬಿದವ, ಎಲ್ಲದಕ್ಕೂ ಎಲ್ಲದರಲ್ಲೂ ಭಕ್ತಿ. ಅವನು ಮಾತು ತಪ್ಪಿಸದೆ ಬೆರಳನ್ನು ಕತ್ತರಿಸಿದ. ಅವನ ಬಿಲ್ಲುಗಾರಿಕೆ ಮುರಿದು ಹೋಯಿತು. ಅವನ ಬದುಕು ಅಲ್ಲಿ ಕೊಚ್ಚಿ ಹೋಯಿತು. ಇದು ಮಹಾಭಾರತದ ಅತ್ಯಂತ ಅನ್ಯಾಯದ ಕ್ಷಣ ಆಗಿತ್ತು. ದ್ರೋಣ ತರಬೇತಿ ಮುಗಿಸಿ ರಾಜಕುಮಾರರನ್ನ ಯೋಧರನ್ನಾಗಿ ಮಾಡಿದ ಮತ್ತು ಒಂದು ದಿನ ನಿಮ್ಮ ಗುರುದಕ್ಷಿಣೆ ದ್ರುಪದನನ್ನ ಸೋಲಿಸುವುದು ಅಂತ ಕೇಳಿದ. ಕುರು ಮಕ್ಕಳು ಹೋಗಿ ದ್ರುಪದ ರಾಜ್ಯನ ಅರ್ಧವನ್ನ ಗೆದ್ದರು. ಅದುವರೆಗೂ ಗುರು ಶಿಷ್ಯನ ನಡುವಿನ ಬಾಂಧವ್ಯ ಇತ್ತು. ಆದರೆ ದ್ರೋಣ ಇದನ್ನ ತಮ್ಮ ವ್ಯಕ್ತಿಗತ ಹೋರಾಟಕ್ಕೆ ಉಪಯೋಗಿಸಿಕೊಂಡರು. ಶಿಷ್ಯರನ್ನು ತಮ್ಮ ವೈಯಕ್ತಿಕ ಪ್ರತೀಕಾರಕ್ಕಾಗಿ ಬಳಸುವುದು ಇದು ಧರ್ಮಕ್ಕೆ ವಿರುದ್ಧವಾಗಿದ್ದು. ಯುದ್ಧ ಶುರುವಾದಾಗ ದ್ರೋಣ ಯಾರ ಜೊತೆ ನಿಂತ ಅಂದ್ರೆ ಕೌರವರ ಜೊತೆ. ಗುರುವನ್ನು ಮೀರಿದ ರಾಜಕೀಯ. ಪಾಂಡವರಿಗೂ ತನ್ನ ಕೈ ಚಳಿ ಗೊತ್ತು, ಆದರೆ ಅವನು ಅಧಿಕಾರದ ಆಸೆಯಿಂದ ದುರ್ಯೋಧನ ಜೊತೆ ನಿಂತ. ದ್ರೋಣ ಯುದ್ಧದಲ್ಲಿ ಕೇವಲ ಯೋಧವಲ್ಲ, ಒಬ್ಬ ಕ್ರೂರ ಕಮಾಂಡರ್. ಕಡೆಗಣಿಸಿದ ನ್ಯಾಯ, ಪಾಂಡವರಿಗೆ ಕಡೆಗಣಿಸಿದ ನ್ಯಾಯ, ಮರ್ಯಾದೆ ಮೀರಿದ ಯುದ್ಧ ಪದ್ಧತಿ. ಅವನ ಒಬ್ಬ ಗುರಿ ಪಾಂಡವರಿಗೆ ಆಘಾತ ಕೊಡೋದು. ಇದನ್ನು ನೋಡ್ತಾ ಕೃಷ್ಣ ಕೂಡ ಹೇಳ್ತಾರೆ, ದ್ರೋಣ ಯುದ್ಧ ಭೂಮಿಯಲ್ಲಿ ನಿಲ್ಲುವವರೆಗೂ ಪಾಂಡವರು ಗೆಲ್ಲೋದು ಕಷ್ಟ ಅಂತ. ಕುರುಕ್ಷೇತ್ರದಲ್ಲಿ ನಡೆದ ಅತ್ಯಂತ ನಿರ್ದಯ ಘಟನೆ ಇದೆ. ಚಕ್ರವ್ಯೂಹದ ಒಳಗೆ ಹೋಗೋದು ಅಭಿಮನ್ಯುವಿಗೆ ಮಾತ್ರ ಗೊತ್ತು, ಬರೋದು ಗೊತ್ತಿಲ್ಲ. ಆದರೂ ಅವನು ಧೈರ್ಯದಿಂದ ಪ್ರವೇಶಿಸಿದ. ದ್ರೋಣ ಸಚಿನ್ನಂತ ಬೌಲರ್ ಹಾಕಿ ಬೌಲರ್ ಬಾಗಿ ಕ್ರೀಸ್ಗೆ ಬರೆದ ಅಂಗ್ವಿಲ್ಲದೆ ಅಲ್ಲೇ.
ಅಭಿಮನ್ಯು ಒಬ್ಬನೇ ಅವನಿಗೆ ಎದುರು. ದ್ರೋಣ, ಕರ್ಣ, ಅಶ್ವತ್ಥಾಮ, ದುರ್ಯೋಧನ, ಕೃಷ್ಣದೇವ, ಕೃತವರ್ಮ, ಜಯದ್ರಥ, ಶಲ್ಯ ಎಂಟು ಜನ ಯುದ್ಧ ಧರ್ಮದ ಪ್ರಕಾರ ಇದ್ದರು. ಒಬ್ಬ ಯೋಧನ ಮೇಲೆ ಅಷ್ಟೊಂದು ಯೋಧರು ಏಕಕಾಲದಲ್ಲಿ ದಾಳಿ ಮಾಡಬಾರ್ದಿತ್ತು. ಅಲ್ಲದೆ ಶಸ್ತ್ರ ಬಿದ್ದಾಗ ಯೋಧನ ಮೇಲೆ ಹೊಡೆಬಾರದು. ಆದರೆ ದ್ರೋಣ ಅವನ ನಿಯಮಗಳನ್ನೆಲ್ಲ ಇರಿಸದೆ ಯುದ್ಧಶಾಸ್ತ್ರದ ಧರ್ಮವನ್ನೇ ಒಡೆದ. ಅಭಿಮನ್ಯುವಿನ ಮರಣ ದ್ರೋಣ ಮಾಡಿದ ದ್ರೋಹಗಳಲ್ಲಿ ಅತ್ಯಂತ ದೊಡ್ಡದಾಗಿತ್ತು. ಅಭಿಮನ್ಯುವು ಬಿದ್ದ ಮೇಲೆ ಅರ್ಜುನ ಆವೇಶದಲ್ಲಿ ದ್ರೋಣನ ಬಳಿ ಬಂದು ಪ್ರವೇಶಿಸಿದ. ಗುರುವೇ, ನೀನೇನು ಯುದ್ಧ ಧರ್ಮ ಮರೆತೆಯಾ ಅಂತ ಕೇಳಿದ. ದ್ರೋಣ ಅದಕ್ಕೆ, ಯುದ್ಧಕ್ಕೆ ಬಂದವ ಯಾರು? ಯೋಧ. ಯೋಧ ಅಂದರೆ ಶತ್ರು, ಅವನಿಗೆ ವಯಸ್ಸು ನೋಡಲ್ಲ ಅಂತ ಕೇಳ್ತಾನೆ. ಅರ್ಜುನ ಕಣ್ಣಲ್ಲಿ ಕೋಪ, ಹೃದಯದಲ್ಲಿ ಬೆಂಕಿ. ಆ ದಿನ ಪಾಂಡವರು ದ್ರೋಣನ ಮೇಲೆ ರೌದ್ರ ನೋಟದಲ್ಲಿ ನೋಡಿದ್ರು. ಯುದ್ಧದ ಮುಂದಿನ ದಿನ ದ್ರೋಣ ತನ್ನ ಅಹಂಕಾರದಿಂದ ಅರ್ಧ ಯೋಧರನ್ನ ಹಾಳು ಮಾಡುತ್ತಿದ್ದ. ಪಾಂಡವರು ಯಾವುದೂ ಮಾಡಲಾರದೆ ಕಂಗಾಲಾದರು. ಕೃಷ್ಣ ಮಾತ್ರ ಕಾದು ನೋಡ್ತಾ ಇದ್ದ. ಅವನು ಹೇಳಿದ, ದ್ರೋಣನ ಶರೀರದ ಬಲದಿಂದ ಅವನು ಬೀಳಲ್ಲ, ಅವನ ಮನಸ್ಸನ್ನ ಒಡೆಯಬೇಕು ಅಂತ ಕೇಳಿದ. ಕೃಷ್ಣ ಒಂದು ಯೋಚನೆ ಮಾಡಿದ. ಅಶ್ವತ್ಥಾಮ ಎಂಬ ಒಬ್ಬ ಆನೆ ಇತ್ತು. ಅವನನ್ನ ಕೊಲ್ಲಿಸಿ ಅದನ್ನು ದ್ರೋಣ ಬಳಿ ಸುಳ್ಳಾಗಿ ಹೇಳುವಂತೆ ಮಾಡಿದ. ಅಶ್ವತ್ಥಾಮ ಸತ್ತ ಎಂದು ಪಾಂಡವರು ಕೂಗಿದರು. ದ್ರೋಣ ಮೊದಲಿಗೆ ನಂಬಲಿಲ್ಲ. ನೇರವಾಗಿ ಯುಧಿಷ್ಠಿರನನ್ನು ಕೇಳಿದ, ನನ್ನ ಮಗ ಅಶ್ವತ್ಥಾಮ ಬದುಕಿದಾನೆಯಾ ಅಂತ. ಯುಧಿಷ್ಠಿರ ಸುಳ್ಳು ಹೇಳಲಾರ, ಆದರೆ ಯುದ್ಧಕ್ಕಾಗಿ ಹೇಳಬೇಕಾದ ಪರಿಸ್ಥಿತಿ ಬಂತು. ಹೌದು, ಅಶ್ವತ್ಥಾಮ ಸತ್ತ, ಆದರೆ ಅದು ಮಾನವ ಅಥವಾ ಆನೆಯೇ ಗೊತ್ತಿಲ್ಲ ಅಂತ ಕೇಳಿದ. ಅಂತ ಹೇಳಿದಾಗ ದ್ರೋಣನ ಜೀವವೇ ಕುಸಿತ ಬಂದಿತು. ಒಬ್ಬ ತಂದೆ ಮನಸ್ಸು ಒಡೆದೋಕೆ ಇಷ್ಟೇ ಸಾಕು. ಅವನು ಧ್ಯಾನಕ್ಕೆ ಕುಳಿತುಕೊಂಡ. ಆ ಕ್ಷಣದಲ್ಲಿ ಧೃಷ್ಟದ್ಯುಮ್ನನು ಬಂದು ಅವನಿಗೆ ಮಾಡಿದ ಅನ್ಯಾಯಕ್ಕೆ ಪ್ರತೀಕಾರ ತೆಗೆದುಕೊಂಡ. ದ್ರೋಣನ ಅಂತ್ಯ ದ್ರೋಹದಂತೆ ಜೀವನ ಮುಗಿದ ಕ್ಷಣ. ದ್ರೋಣ ಮಹಾನ್, ಆದರೆ ಅಹಂಕಾರ, ಪಶ್ಚಾತ್ತಾಪ, ಭಾವನಾತ್ಮಕ ದೌರ್ಬಲ್ಯ, ದುರ್ಯೋಧನಿಗೆ ಬೆಂಬಲ, ಶಿಷ್ಯರಿಗೆ ನ್ಯಾಯ ಕೊಡದ ಗುಣ, ಏಕಲವ್ಯನಿಗೆ ವಿಷಾಕ ವಿಷಾದಕಾರಿ ದ್ರೋಹ, ಅಭಿಮನ್ಯುವಿಗೆ ಅತಿದೊಡ್ಡ ಅನ್ಯಾಯ, ದ್ರುಪದನನ್ನು ಬಳಸಿದ ರೀತಿಯ ಪ್ರತೀಕಾರ, ಇವೆಲ್ಲ ಸೇರಿ ಅವನ ಹೆಸರನ್ನ ಮುಸುಕಾಗಿಸಿದವು. ಒಂದೆಡೆ ಮಹಾನ್ ಯೋಧ, ಅದ್ಭುತ ಗುರು, ಇನ್ನೊಂದೆಡೆ ಅಹಂಕಾರಕ್ಕೆ ತುತ್ತಾದ ದುರ್ಯೋಧನನ ಕೈಗೆ ಬಿದ್ದ ವ್ಯಕ್ತಿ. ಅವನು ಮಹಾಭಾರತದ ಅತ್ಯಂತ ವಿವಾದಾತ್ಮಕ ವ್ಯಕ್ತಿ. ಜ್ಞಾನ ಕೂಡ ಅಹಂಕಾರ ಬಂದರೆ ನಾಶವಾಗುತ್ತೆ ಅನ್ನೋದಕ್ಕೆ ದ್ರೋಣನ ಜೀವನವೇ ಸಾಕು. ಇಂದು ಜನರು ದ್ರೋಣಾಚಾರ್ಯನನ್ನ ಪೂಜಿಸುತ್ತಾರೆ ಗುರು ಎಂದು. ಆದರೆ ಆ ಗೌರವದ ಹಿಂದೆ ತುಂಬಾ ಕತ್ತಲೆಯ ಕ್ಷಣಗಳಿವೆ. ಒಬ್ಬ ವ್ಯಕ್ತಿ ಜ್ಞಾನಿಯಾಗಬಹುದು, ಗುರುವಾಗಬಹುದು, ಆದರೆ ಅವನ ನಿರ್ಧಾರಗಳು, ಅವನ ದುರಹಂಕಾರ, ಅವನ ಪಕ್ಷಪಾತ ಇವೆಲ್ಲ ಅವನ ಬದುಕನ್ನೇ ಬದಲಿಸಿಬಿಡುತ್ತವೆ. ಅದಕ್ಕಾಗಿಯೇ ದ್ರೋಣ ಮಹಾಭಾರತದಲ್ಲಿ ಅತ್ಯಂತ ಸಂಕೀರ್ಣವಾದ ಪಾತ್ರ ಆಗಿದೆ. ನಮಸ್ಕಾರ.